नमस्कार करते हैं कार्मिकों राष्ट्रीय संघटना सचिव वैसे ही आनंद नगर बढ़ाने कार्यदर्शी बोल के हमारे अध्यक्षों के साथ में काम करता हूँ क्योंकि संगठना ये हमारे खून में है और हमारे समाज के ऊपर अन्याय कहाँ हो रहा है वहाँ पे हम आवाज़ उठाने का काम करते हैं इसी तरह हमारे आनंद नगर में बहुत सालों से प्रॉब्लम है वो प्रॉब्लम हम मिनिस्टर से लेके कमिश्नर तक सभी को हम बताए हैं लेकिन आज आपको पता है जो चीज़ मांगने से नहीं मिलती वो छीन के लेने में बहुत मज़ा आता है इसीलिए हम कमिश्नर साहब को और इंचार्ज मिनिस्टर साहब को विनती करते हैं कि वो काम जल्द से जल्द करके दे अगर नहीं दिए तो आठ दिन में घर से बच्चों से लेके पूरा फैमिली आके हम 500 लोग का घर हमारा आनंद नगर है पूरा लोग आके बिदर रास्ते में आके बैठते हैं जब तक तो आप काम नहीं करके देंगे जब तक हम रात हों दो दिन हों दो हम भूखे वहाँ पे बैठते हैं बोल के आपको चेतावनी दे रहे हैं ಚಲೋ ಹನ್ನ ನಗರ ದೇವ ಮಂಡಳಿಯ ಅಧ್ಯಕ್ಷ ಈಗಾಗಲೇ ನಾವು ನಮ್ಮ ಸಮಿತಿ ವತಿಯಿಂದ ಮಾನ್ಯ ಆಯುಕ್ತರು ಪೌರ ಅವರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ ಮನವಿ ಪತ್ರದಲ್ಲಿ ನಮ್ಮ ಸಮಸ್ಯೆಗಳೇನು ಮೊದಲನೇದಾಗಿ ಈಗಾಗಲೇ ಮಳೆ ಚರಂಡಿ ಬಿಟ್ಟು ಅವುಗಳನ್ನು ತುಂಬಿ ಗಬ್ಬು ವಾಸನೆ ಬರ್ತಾ ಇದೆ ಅದು ಖಾಲಿ ಮಾಡಿಸ್ತಾ ಇಲ್ಲ ಹಾಗಾಗಿ ಆ ನೀರನ್ನು ಹೊಲಸ ನೀರನ್ನು ಬಾವಿಯಲ್ಲಿ ಹೋಗಿ ಆ ಬಾವಿ ನೀರು ಹೊಲಸಾಗಿದೆ ಕುಡಿಲಿಕ್ಕೆ ನೀರಿನ ಸಮಸ್ಯೆ ಆಗಿದೆ ಅಲ್ಲಿ ನೀರಿನ ಟ್ಯಾಂಕು ಸಹ ಇಲ್ಲ ಟ್ವೆಂಟಿ ಫೋರ್ ಇಂಟು ಆ ಒಂದು ನೀರಿನ ವ್ಯವಸ್ಥೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ ನೀರಿನ ಟ್ಯಾಂಕು ಆಗ್ತಾ ಇಲ್ಲ ಜೊತೆಗೆ ನಾವು ಈ ನೀರಿನ ಟ್ಯಾಂಕ್ ಅಂದೇಳಿ ವಿಳಂಬನೆ ಆದರೂ ಪರವಾಗಿಲ್ಲ ಆದರೆ ಮನೆ ಮನೆಗೆ ನಲ್ಲಿ ಮುಖಾಂತರ ನೀರಿನ ವ್ಯವಸ್ಥೆ ಮಾಡಬೇಕಂತಕ್ಕಂಥ ಮನವಿಯನ್ನು ಮಾಡಿಕೊಂಡಿದ್ದೇವೆ ಜೊತೆಗೆ ಇನ್ನೂ ಎರಡು ಭಾಗದಲ್ಲಿ ಒಂದು ಕಡೆ ದಕ್ಷಿಣ ಭಾಗದಲ್ಲಿ ಹೊಸ ನಾಲಿಗಳನ್ನು ನಿರ್ಮಾಣ ಮಾಡಬೇಕು ಅದರಿಂದ ನೀರು ಸರಬರಾಜು ಮುಂದೆ ಹೋಗ್ತದೆ ರೈಲ್ವೆ ಟ್ರ್ಯಾಕ್ ಆ ಏರಿಯಾದಲ್ಲಿ ಸಹಿತ ಹೊಸ ಧರಣಿ ಆಗಬೇಕು ಅಲ್ಲಿ ನೀರು ಸರಬರಾಜು ಒಂದು ಸಾಧ್ಯ ಆಗ್ತದೆ ಆಮೇಲೆ ಈ ರೈಲ್ವೆ ಟ್ರ್ಯಾಕ್ ಜೊತೆಗೆ ಅಲ್ಲಿ ಆ ಕಡೆ ಲೈಟಿಂಗ್ ಕಂಬಗಳಿಲ್ಲ ಲೈಟಿಂಗ್ ಕಂಬ ವ್ಯವಸ್ಥೆ ಮಾಡಿದರೆ ಕಳ್ಳಕ್ಕಾಗ್ತದೆ ಅಂತ ಕಳ್ಳಕೀ ಸಮಸ್ಯೆ ಆಗ್ತದೆ ಮರಳು ಆಗ್ತಾ ಇದೆ ಆಮೇಲೆ ಅಲ್ಲಿ ನಿಮ ಕೋರೆಗಷ್ಟೇ ಇದೆ ಅಲ್ಲಿ ಹೈಮಾಸ್ ಫ್ಲೈಟ್ ಕೊಡಿಸ್ಬೇಕು ಕ್ಯಾಮ್ರಾಗಳು ಸಿ ಸಿ ಕ್ಯಾಮ್ರಾಗಳು ಕೊಡಿಸ್ಬೇಕಂತಕ್ಕಂಥದ್ದು ಮನವಿ ಮಾಡಿಕೊಂಡಿದ್ದೇವೆ ಹೀಗೆ ಈಗಾಗಲೇ ನಮ್ಮಲ್ಲಿ ಗ್ರಂಥಾಲಯ ಮಂಜೂರಿಯಾಗಿದೆ ಅಂದರೆ ಕಟ್ ಸ್ವಂತ ಕಟ್ಟಡ ಇಲ್ಲ ಆ ಗ್ರಂಥಾಲಯಕ್ಕಾಗಿ ಸ್ವಂತ ಕಟ್ಟಡ ಮಾಡಿ ಕೊಡಬೇಕು ಓಣಿ ಮೂನಿಂಗ್ ಓದಲಿಕ್ಕೆ ಅವಕಾಶ ಆಗ್ತದೆ ಆಮೇಲೆ ನಮ್ಮಲ್ಲಿ ಹಕ್ಕಿ ರವಿವಾರ ಬ್ರೈನ್ ಆಗ್ತದೆ ಮೆಡಿಟೇಷನ್ ಆಗ್ತದೆ ಆಮೇಲೆ ವರ್ಷವಾಸ್ತ ಕಾರ್ಯಕ್ರಮದಲ್ಲಿ ತುಂಬ ಮೂರು ತಿಂಗಳ ಪ್ರವಚನ ಇರ್ತದೆ ಆ ಸಂದರ್ಭದಲ್ಲಿ ನಮ್ಮ ತಮ್ಮಗುರು ಬಂದಾಗ ಅವರಿಗೆ ಉದ್ಯೋಗಕ್ಕೆ ವ್ಯವಸ್ಥೆ ಇಲ್ಲ ಅವರಿಗೆ ಇರ್ಲಿಕ್ಕೆ ವ್ಯವಸ್ಥೆ ಇಲ್ಲದಕ್ಕೋಸ್ಕರ ಅವರು ನಮ್ಮಲ್ಲಿ ಕರ್ದುರು ಸಹ ಬರ್ತಾ ಇಲ್ಲ ಅದಕ್ಕಾಗಿ ಅವರಿಗೆ ಬಿಪ್ಪು ನಿವಾಸ ಅಂತಕ್ಕಂಥದ್ದು ಸ್ವಂತ ನಿವೇಶನ ಮಾಡಿಕೊಳ್ಬೇಕು ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತಕ್ಕಂಥದ್ದು ಹತ್ತಾರು ನಮ್ಮ ಸಮಸ್ಯೆಗಳನ್ನು ಈಗಾಗಲೇ ಮನೆ ಆಯುಕ್ತರಿಗೆ ಮನೆ ಕೊಟ್ಟಿದ್ದೇವೆ ಅವರು ಮೂರು ದಿವಸ ಒಳಗಾಗಿ ಸ್ವಚ್ಛ ಮಾಡಿಸ್ತಕ್ಕಂಥದ್ದಾಗಲಿ ನೆನಪುದಿ ಬಿದ್ದಿರ್ತಕ್ಕಂಥ ಕೆಲಸವನ್ನು ಅವ್ರು ತಕ್ಷಣ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ಸೂಚನೆ ಕೊಟ್ಟಿದ್ದಾರೆ ಅದಕ್ಕೆ ತಮ್ಮ ಮುಖಾಂತರ ಇನ್ನೂ ಹೆಚ್ಚಿನ ಪ್ರಚಾರ ಆಗಬೇಕು ಅಧಿಕಾರಿಗಳಿಗೆ ಗಮನಕ್ಕೆ ಬರಬೇಕು ಆಮೇಲೆ ನಾವೇನಂದರೆ ಹೆಚ್ಚಿನ ಒಂದು ಪ್ರಚಾರ ಮಾಡಿದರೆ ಅಂದರೆ ಗೊತ್ತಾಗ್ತದೆ ಒಂದು ವೇಳೆ ಇದು ವಿಳಂಬನೆ ಆದರೆ ಈಗಾಗಲೇ ಹೇಳಿದ ಪ್ರಕಾರ ನಾವು ಉಡುಗಿರು ಮತ್ತು ಬೀದರ್ ರಸ್ತೆಯನ್ನು ತಡೆ ಮಾಡ್ಬೋದು ಹಣ್ಣು ಗಂಡು ಸಣ್ಣ ಮಕ್ಕಳ ಜೊತೆಗೆ ಕೂತ್ಕೊಂಡು ನಾವು ಹೋರಾಟ ಮಾಡ್ತಕ್ಕಂಥದ್ದು ಈಗ ಜೀವನೆ ಮಾಡ್ತೇವೆ ಎಲ್ಲ ವಿಷಯಗಳನ್ನು ನಮ್ಮ ಮನವಿ ಪತ್ರದಲ್ಲಿ ಪಟ್ಟಿದ್ದೇವೆ ಅದಕ್ಕಾಗಿ ಮಾನ್ಯ ಆಯುಕ್ತರಾಗಿರೋದು ಸಚಿವರು ಮಾಡ್ಬೋದು ಅಂತಕ್ಕಂಥ ವಿಶ್ವಾಸವನ್ನು ಇಟ್ಕೊಂಡು ನಾವು ಇವತ್ತಿಗೆ ಮನವಿ ಕೊಟ್ಟು ಕೊಟ್ಟಿದ್ದೀವಿ